ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಆರ್ಕೆ.
ಕಾರ್ತಿಕ ಸೋಮವಾರ ವಿಶೇಷ ಆಗಿರೋದ್ರಿಂದ ಪೂಜೆಗೆ ಹೋಗ್ತಾ ಇದ್ದೀವಿ.
ಟೆಂಪಲ್ ಸೀರೀಸ್ನ ಎರಡನೇ ವಿಡಿಯೋ ಇದು. ನಾನು ನಮ್ಮ ಮಿಸ್ಸಸ್ ಹೊರಟಿದ್ದು ನಮ್ಮ ಮನೆ ದೇವರಾದಂಥ ಕಾಲಭೈರವೇಶ್ವರನಿಗೆ. ಹೌದು ಸ್ನೇಹಿತರೆ, ನಾವು ಹುಟ್ಟಿ ಬೆಳೆದಂಥ ಊರು
Madhugiri ಪಕ್ಕದಲ್ಲಿರ್ತಕ್ಕಂಥ ಕಾರ್ಮಾಡಿ ಅನ್ನೋ ಗ್ರಾಮದಲ್ಲಿ ಈ ದೇವಸ್ಥಾನ ಇದೆ. ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ.
ನಮ್ಮ ಮನೆ ದೇವರಾದ ಕಾಲಭೈರವೇಶ್ವರ ಸ್ವಾಮಿ ಹಾಗೂ elumandemma ತಾಯಿಗೆ ನಾವು ಪೂಜೆ ಸಲ್ಲಿಸಕ್ಕೆ ಹೋಗ್ತಾ ಇದ್ದೀವಿ. ಯಾವುದನ್ನು ಮರೆತರೂ ಕೂಡ ನಾವು ಮನೆ ದೇವರ ಆರಾಧನೆ, ಕುಲದೇವತೆಗಳ ಆರಾಧನೆನ ಮರಿಬಾರ್ದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಎಲೆ ಪೂಜೆಯನ್ನು ಕಟ್ಟಿಸೋದಕ್ಕೆ ಹೋಗ್ತಾ ಇದ್ದೀವಿ. ಯಾಕೆಂತಂದರೆ ನಮ್ಮ ಕುಟುಂಬದ ಏಳಿಗೆ, ಅಭಿವೃದ್ಧಿ ಎಲ್ಲ ನೀಡೋದು ನಮ್ಮ ಕುಲದೇವತೆಗಳು. bengaluru ಇನಿಂದ ಸರಿಸುಮಾರು ನಮ್ಮ ಊರು ಒಂದು 100-120 ಕಿಲೋಮೀಟ್ರ್ ಇದೆ. ಕಾರ್ಮಾಡಿ ಅನ್ನೋ ಪುಟ್ಟ ಗ್ರಾಮ. ನಾನು ಹುಟ್ಟಿದ್ದು, ಬೆಳೆದಿದ್ದು, ಪ್ರೈಮರಿ ಎಜುಕೇಷನ್ ಎಲ್ಲ ಮುಗಿಸಿದ್ದು ನಮ್ಮ ಊರಿನಲ್ಲೇ. tumkuru, Madhugiri, kortagere, pavagada, madakasira ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರೆ ಎಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ನಮ್ಮ ಊರ ಊರಮ್ಮ. ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ. ನಾನು ಹುಟ್ಟಿದ ಈ ಊರು, ಮಾತು ಕಲಿತ ತವರೂರು, ಜೀವ ನೀಡು ಅಂದರು ನೀಡುವೆನಾ. ಹೇ ರುಕ್ಕಮ್ಮ, ನಮ್ಮ ಊರ ಊರಮ್ಮ. ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ.
3 ಅವರ್ಸ್ ಬೇಕಾಯಿತು ನಾವು ಬರಲಿಕ್ಕೆ. ನಾವು ಬಂದು ದೇವಸ್ಥಾನ ಹತ್ರ ಬಂದ್ವಿ. ಅಷ್ಟೊತ್ತಿಗಾಗಲೇ ನಮ್ಮ ಅಣ್ಣ ಅತ್ತಿಗೆ ಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ನಾವು ಕೂಡ ಜಾಯ್ನ್ ಆಗಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು ಕಾಣ್ತದ.
ಕಾಲಭೈರವೇಶ್ವರನ ಪೂಜೆ ಮುಗಿಸಿ ನಾವು ಬಂದಿದ್ದು ಪಕ್ಕದಲ್ಲಿರ್ತಕ್ಕಂಥ elumandemma ದೇವಸ್ಥಾನಕ್ಕೆ. ಇದು ನಮ್ಮ ಕುಲದೇವತೆ. ಪ್ರತಿ ವರ್ಷವೂ ಕೂಡ ಪೂಜೆ ಸಲ್ಲಿಸುವಂತೆ ಈ ವರ್ಷವೂ ಕೂಡ ಪೂಜೆ ಸಲ್ಲಿಸೋದು ವಾಡಿಕೆ. ಎಲೆ ಪೂಜೆ ಕಟ್ಟಿಸಿ ನಾವು ಪೂಜೆನ ಸಲ್ಲಿಸಿದ್ವಿ. ಊರಿನ ಪ್ರತಿಯೊಬ್ಬರು ಗ್ರಾಮಸ್ಥರು ಕೂಡ ಪ್ರತಿಯೊಬ್ಬೊಬ್ಬರು ಒಂದೊಂದು ದಿನ ಪೂಜೆ ಸಲ್ಲಿಸ್ತಾರೆ. ತುಂಬಾ ಚೆನ್ನಾಗಾಯಿತು ಪೂಜೆ ಎಲ್ಲ ಕಡೆನೂ. ತುಂಬಾ ಖುಷಿ ಆಯಿತು, ಮನಸ್ಸಿಗೆ ಸಮಾಧಾನ ಆಯಿತು. ಕೊನೆಗೆ ಅಲ್ಲೇ ಇರ್ತಕ್ಕಂಥ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇಲ್ಲಿ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಒಂದೇ ಜಾಗದಲ್ಲಿ ಕಾಲಭೈರವೇಶ್ವರ, elumandemma, ಗಣಪತಿ, ಅಭಯಾಂಜನೇಯ ಸ್ವಾಮಿ ದೇವಸ್ಥಾನಗಳಿದೆ. ಸ್ವಲ್ಪ ಅಂತರದಲ್ಲೇ ಇದೆ. ಇದು ನೋಡಿ, ನಮ್ಮ ಊರಿನ ದೇವಸ್ಥಾನದ ಪಕ್ಕ ಒಂದು ಕಲ್ಲು ಬಂಡೆ ದೊಡ್ಡದಿದೆ. ಇಲ್ಲಿ ಬಂದು ಹೋಗ್ಲಿಕ್ಕೆ ಒಂದು ಖುಷಿ, ಒಂದು ಮನ್ಸಿಗೆ ಸಮಾಧಾನ.
ಅಭಯಾಂಜನೇಯ ಸ್ವಾಮಿನ ನೋಡಿ ದರ್ಶನ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಸ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಎಲ್ರಿಗೂ ತುಂಬಾ ಧನ್ಯವಾದಗಳು. ನಮ್ಮ ಅಣ್ಣನ ಮಗಳು ದಿಶಿತಾ ಅಂತ. ಎಸ್, ಆ್ಯಸ್ ಯೂಶುವಲ್ ನಾನು, ನಮ್ಮ ಅಣ್ಣ, ಅತ್ತಿಗೆ, ನಾನು, ನಮ್ಮ ಮಿಸ್ಸಸ್ಸು ದಿಶಿತಾ. ಎಲ್ರಿಗೂ ತುಂಬಾ thanks ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ. ಈ ವಿಡಿಯೋ ವಿಷಯದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.